ಝಿಯಲ್ಲಿ ಮೋಸ್ಟ್ಲಿ ಸ್ನೇಹನ ಪ್ರೀತಿನ ಸಿನಿಮಾ ಬರುತ್ತೆ. ಅದೊಂದು ಸುಮಾರು ಇವಾಗ ನನಗೆ ಗೊತ್ತಿರಂಗೆ ಅದೊಂದು ಸಾವಿರ ಸರಿ ಬಂದಿರ್ಬೋದೇನೋ, ಕ್ರಾಸ್ ಆಗಿದೆ ಅಲ್ಲ.
ಸಾವಿರ ಕ್ರಾಸ್ ಆಗೋಯ್ತು ಅದು, ಆಲ್ಮೋಸ್ಟ್ ಲಕ್ಷ ಹತ್ರ ಹೊಟ್ಟೋಯ್ತು.
ಇವತ್ತಿಗೂ ನಮ್ಮ ಅಪ್ಪಾಜಿ ಅದೇ ಚಾನಲ್ ಹಾಕಿದ್ರೆ ಏ ಆದಿ ಪಿಕ್ಚರ್ ಇರ್ಲಿ ಇರ್ಲಿ ಅಂತ ಹೇಳ್ತಾರೆ. ಅಂದ್ರೆ ಆ ಕೈಂಡ್ ಆಫ್ ಲವ್ ಇನ್ನ ಇದೆ.
ನಮ್ಮ ತಾಯಿನೂ ಅಷ್ಟೇ, ಇವತ್ತಿಗೂ ಸ್ನೇಹನ ಪ್ರೀತಿನ ಬಂದರೆ ಅವ್ರು ಚೇಂಜ್ ಮಾಡಲ್ಲ ಚಾನಲು.
ಚೇಂಜ್ ಮಾಡ ಅಲ್ಲ, ನಾವೇ ಚೇಂಜ್ ಮಾಡಲ್ಲ, ನೋಡೇ ನೋಡ್ತೀವಿ.
ಎಷ್ಟು ಚೆನ್ನಾಗಿತ್ತು ನಿಮ್ಮಿಬ್ರು ನೋಡೋಕ್ಕೆ ಸ್ಕ್ರೀನ್ ಮೇಲೆ ಅಂತಾರೆ. ಅವ್ರಿಗೆ ತುಂಬ ಇಷ್ಟ ಆ cinema. And not only my mother, ಎಷ್ಟು ಕಡೆ ಹೋದರೆ ಫಸ್ಟ್ ಬರೋದೇ ಆ ಪಿಕ್ಚರ್ ಹೆಸರು. ಈಗ ಡೆಡ್ಲಿ ಸೋಮ ಮರ್ತ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಎಲ್ಲೇ ಮೊನ್ನೆ ತಾನೇ ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆಲ್ಲ ಹೋಗಿದ್ದೆ ದೇವಸ್ಥಾನಕ್ಕೆ, ಅಲ್ಲಿ ಎಷ್ಟು ಜನ ಸ್ನೇಹನ ಪ್ರೀತಿನ ಬಗ್ಗೆ ಹೇಳೋದು ಅಂದರೆ ಈ ಲೆವೆಲ್ಗೆ ಸಕ್ಸಸ್ ಆಗಿ ಪಿಕ್ಚರ್ ಅನ್ಸ್ಬಿಡ್ತು ನನಗೆ.
ಹೌದು ಹೌದು
Because ನಮ್ಮ ಝೀನಲ್ಲಿ ಒಂದು ಸ ಒಂದು ಸಾವಿರ ಮುಗ್ದೋಯ್ತು, I think lakh ಕೊಟ್ಟೋಯ್ತೇನೋ ಅದು.
ಹೌದು.
Because the film released in two thousand six, eighteen years ಇವತ್ತಿಗೆ, two thousand twenty four, eighteen ಇಯರ್ಸಲ್ಲಿ per year ನೀವು ಐನೂರು ಸರಿ ಅಂದ್ರೂ ನಿಮಗೆ ಎಷ್ಟಾಗೋಯ್ತು ಕೌಂಟು.
ಹ್ಮ್ ಅದೇ ನಾನು ಯಾವಾಗಲೂ ಹೇಳ್ತಿದ್ನಿ, ನಾವು ಅಪ್ಪಾಜಿ ಇವಾಗ ನೋಡು ಅವನಿಗೆ ಅವ್ನು ಹೊಡಿತಾನೆ, ಅವ್ನಿಗೆ ಗೊತ್ತಿರಲ್ಲ ಅವಳು ಪ್ರೆಗ್ನೆಂಟ್ ಅಂತ ಸುಳ್ಳು ಹೇಳಿದ, ಅಪ್ಪ ಎಲ್ಲ ಗೊತ್ತಲ್ವ, ಮತ್ತೆ ಸ್ಟಿಲ್ ನೋಡ್ತಾರೆ ಅಂತ ಒಂದು.
ಆಮೇಲೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ ಸ್ನೇಹ, ಇವತ್ತು ಹೇಳ್ತೀನಿ ಕೇಳಿ, ನಾನು ಇದೆಲ್ಲೂ ಹೇಳೋಗಿಲ್ಲ. ನಂದು ದರ್ಶನ್ದು ಗಲಾಟೆ ಆಗುತ್ತಲ್ಲ ಸೀನು, ಅದರಲ್ಲಿ ಸೀನಲ್ಲಿ ಅದು ನಾವು ಸೀನಲ್ಲಿ ಸಿಕ್ಕಾಪಟ್ಟೆ ಸೀರಿಯಸ್ ಆ್ಯಕ್ಟ್ ಮಾಡಿದ್ದೀವಿ.
ಹಾ ಹಾ
ಕಟ್ ಅಂದ ತಕ್ಷಣ ಬಿದ್ದು ಬಿದ್ದು ನಗ್ತಾ ಇದ್ವಿ ನಾನು ಅವನು. ಮಗನೇ ನನಗೆ ಹೊಡಿತೀಯನ ನೀನು ಅಂತ, ಈ ಹೊಡೆಸ್ಕೋ ಇವಾಗ ಅಂದ್ಬಿಟ್ಟು ಹೊಡಿತಾ ಇದ್ದೆ ಅವನಿಗೆ. ನನ್ನ ಮಗನೇ ಸಿಕ್ಕಿದ ಚಾನ್ಸ್ ನನಗೆ ಅಂತ. ಆಮೇಲೆ ಅದನ್ನು ಅವ್ನು ಫೈಟಲ್ಲಿ ತಿರ್ಸ್ಕೊಂಡ ನನಗೆ, ನಾನು ಹೊಡಿಬೇಕಾರೆ ನಮ್ಮಿಬ್ರದ್ದು ಒಂದು ಫೈಟ್ ಆಗುತ್ತಲ್ಲ, ಅದ್ರಲ್ಲಿ ನನ್ನ ಮಗನೇ ಹೊಡಿತೀಯಾ ಬಾ ಇವಾಗ ಅಂದ್ಬಿಟ್ಟು ಆ ನೀರಲ್ಲಿ ನಾವು ಮುಳುಗಿಸ್ಬೇಕಾದ್ರೆ ಮುಳುಗ್ಸ್ ಮುಳುಗ್ಸಿಟ್ಟಿದ್ದ ನನಗೆ.
ಗೊತ್ತಾಯ್ತು. ನೀವು
See it we have been childhood friends.
ಹಾ
ನಾವು ಚಡ್ಡಿ ಹಾಕೊಂಡಾಗಿಂದಾನು ನಾನು ಅವನು ಫ್ರೆಂಡ್ಸು. ಪಿತಾಮಹ ಶೂಟಿಂಗ್ ಟೈಮಿಂದ ನಾವಿಬ್ಬರು ಫ್ರೆಂಡ್ಸು.
ಓಕೆ
ಸೊ ನನ್ನ ಅವನ ಮಧ್ಯ ಈ ಸಿನಿಮಾ ಅನ್ನೋದು ಯಾವತ್ತೂ ಬಂದಿಲ್ಲ, ಸ್ಟಾರ್ಡಮ್ ಅನ್ನೋದು ಬಂದಿಲ್ಲ. ನಾವು ಇವತ್ತಿಗೂ ಅದೇ ಥರ ಕೋತಿಗಳು. ನಾವಿಬ್ಬರು ಸಿಕ್ಕಿದ್ರೆ ಕೋತಿಗಳ ಥರನೇ ಆಡ್ತೀವಿ. ನಾವು ಮಾತಾಡೋದು ಹಂಗೆ, ನಾವು ಮೈಸೂರವರು, ನಾವು ಮೈಸೂರವ್ರು ಹಂಗೆ, ನಾವು ಹಂಗೆ ಇರ್ತೀವಿ. ಸೊ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಆ ಸೀನ್ ಶೂಟಿಂಗ್ ಮಾಡ್ಬೇಕಾದ್ರೆ ಸ್ನೇಹನ ಪ್ರೀತಿನಾನಲ್ಲಿ ಬಿದ್ದು ಬಿದ್ದು ನಕ್ಕಿದ್ದೀವಿ.
ಓಕೆ. ಸೊ ನಾನು ಏನು ಕೇಳಕ್
ಆಮೇಲೆ ಕೆಲವು ಇದರಲ್ಲಿ ಆ ಸ್ನಿಪೆಟ್ಸ್ ಶಾರ್ಟ್ಸ್ ತೋರಿಸ್ತಾರೆ, ನಾನು ಅವನು ಏನೇನೋ ವೇಷಗಳು ಹಾಕೊಂಡಿರೋದು ಆ ಫೋಟೋ, ಅದನ್ನೆಲ್ಲ ನೋಡಿ ನೋಡಿ ಬಿದ್ದುಬಿಟ್ಟು ಇದೆಲ್ಲ ಬೇಕಿತ್ತ ನಮಗೆ ಅಂದ್ಬಿಟ್ಟು ನಾವಿಬ್ಬರು ಬಿದ್ದು ಬಿದ್ದು ನಕ್ಕಿದ್ದೀವಿ.
ಹಾ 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 ಹಾ.
See, when the atmosphere is healthy, the film also, the outcome also is healthier.